ತಪ್ಪುಗಳನ್ನ ಮುಚ್ಕೊಳ್ಳಿಕ್ಕೆ ವಿಪಕ್ಷಗಳ ವಿರುದ್ಧ ಈ ರೀತಿ ಆರೋಪಗಳು ಸರ್.
ಪದೇ ಪದೇ ನೋಡಿ, ಹೋರಾಟ ಮಾಡಿದ್ರೆ ಕೇಸ್ ಹಾಕ್ತಾರೆ, ಹೋರಾಟ ಮಾಡಿದ್ರೆ ಕೇಸ್ ಹಾಕ್ತಾರೆ, ಸರ್ಕಾರವನ್ನು ಟೀಕೆ ಮಾಡಿದ್ರೆ ಕೇಸ್ ಹಾಕ್ತಾರೆ. ಅವ್ರಿಗೊಂಥರ ಭ್ರಮ ನಿರಸನ ಆಗ್ಬಿಟ್ಟಿದೆ. ನಮ್ಮ ಸರ್ಕಾರ 136 ಇದ್ದೀರಿ, ನಾವು 5 ವರ್ಷ ಗ್ಯಾರಂಟಿ ಅನ್ಕೊಂಡಿದ್ರು. ಈಗ ಅವರ MLAಗಳಿಗೆ ಅನ್ಸ್ಬಿಟ್ಟಿದೆ ಇದು ಗ್ಯಾರಂಟಿ ಇಲ್ಲ ಸರ್ಕಾರ, ಇದು ಎನಿ ಟೈಮ್ ಬಿದ್ದೋಗ್ತೈತೆ. ಮತ್ತು ಅವರ ಮುಖ್ಯಮಂತ್ರಿನೇ ಹೇಳ್ಬಿಟ್ಟಿದ್ದಾರೆ, ಓ BJPಯವರೆಲ್ಲ ಸರ್ಕಾರನ ಬೀಳಿಸ್ತಾವ್ರೆ, ಅಲ್ಲಿ ಕಾರ್ಯಾಚರಣೆ ಆಗ್ತಾ ಇದೆ, ಇಲ್ಲಿ MLAಗಳನ್ನ ಕರ್ಕೊಂಡು ಹೋಗ್ತಾವ್ರೆ, ಅಲ್ಲಿ MLAಗಳು ಕಾಂಗ್ರೆಸ್ನ ಕರ್ಕೊಂಡು ಹೋಗ್ತಾವ್ರೆ, ಅವರೇ ಹೇಳ್ಗಂತವ್ರೆ. ಅಂದರೆ ಈ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ 5 ವರ್ಷ ಗ್ಯಾರಂಟಿ ಇಲ್ಲ ಅನ್ನೋದು ಅವರೇ ಹೇಳ್ತಾ ಇದ್ದಾರೆ, ನಾವ್ಯಾಕೆ ಹೇಳಕ್ಕೆ ಹೋಗೋಣ? ಅದಕ್ಕೆ ಗ್ಯಾರಂಟಿ ಇಲ್ಲದ ಸರ್ಕಾರ ಇದು, ಅಭಿವೃದ್ಧಿ ಮಾಡೋಕ್ಕೆ ಹಣ ಇಲ್ಲದಂಥ ಸರ್ಕಾರ, ಪಾಪರಾಗಿರೋ ಸರ್ಕಾರ, ದುಡ್ಡಿಲ್ಲ ಖಜಾನೆಯಲ್ಲಿ. ಈ ಸರ್ಕಾರದ ಬಗ್ಗೆ ಮಾತಾಡೋದೇ ವೇಸ್ಟು ಅಂತ ಅನಿಸುತ್ತೆ. This is outgoing government.